ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಭಗತ್ ಸಿಂಗ್ ಅವರ ಜನ್ಮದಿನಕ್ಕೆ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತೇವೆ. ಸ್ವಾತಂತ್ರ್ಯ ಹೋರಾಟಗಾರರಿವರು. ಇವರಲ್ಲದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಹೀಗಾಗಿ ನಾವು ಇವತ್ತು ಸ್ವತಂತ್ರವಾಗಿ ಮಾತಾಡಲಿಕ್ಕೆ ಸಾಧ್ಯ ಆಗಿದೆ. ಆ ಎಲ್ಲ ಸ್ವಾತಂತ್ರ್ಯ ಯೋಧರಿಗೆ ಈ ಸಂಚಿಕೆಯನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ರೈತ ಹೋರಾಟಗಾರರು ಈಗ ಎಚ್ಚೆತ್ತುಕೊಳ್ಳಬೇಕಂತ ಸಮಯ ಬಂದಿದೆ. ಯಾಕಂದರೆ ಶುಗರ್ ಫ್ಯಾಕ್ಟ್ರಿ ಅವರು ಇನ್ನು ಕಬ್ಬು ನುರಿಸುವ ಹಂಗಾಮನ್ನು ಪ್ರಾರಂಭ ಮಾಡೋರಿದ್ದಾರೆ. ಅದಕ್ಕಿಂತ ಮೊದಲು ನೀವೆಲ್ಲ ಒಗ್ಗಟ್ಟಾಗಿ FRP ಬೆಲೆ ನಿಗದಿಪಡಿಸಿದ ನಂತರವೇ ಈ ಕಾರ್ಖಾನೆಗಳು ಪ್ರಾರಂಭ ಆಗಬೇಕಂತೇಳಿ DC ಅವರ ಮೇಲೆ ಒತ್ತಡ ತರಬೇಕು. ಯಾಕಂದರೆ ಹೊಸದಾಗಿ DC ಅವರು ಬಂದಿದ್ದಾರೆ, ಇವರಿಗೆ ಇಲ್ಲಿ ಸಕ್ಕರೆ ಲಾಬಿ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಯಾಕಂದರೆ ರಾಜಕಾರಣಿಗಳೇ ಹೆಚ್ಚಾಗಿ ಇದನ್ನು ನಡೆಸ್ತಾ ಇದ್ದಾರೆ. ಅದು ಅಲ್ಲದೆ ಅನೇಕ ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಗಳಲ್ಲಿ ರಾಜಕಾರಣಿಗಳ ಹಸ್ತಕ್ಷೇಪವೇ ಹೆಚ್ಚಾಗಿದೆ. ಸಹಕಾರಿ ಸಂಘದಲ್ಲಿ ಹಸ್ತಕ್ಷೇಪ ಇರಬಾರ್ದು ಅಂತ ಹೇಳ್ತಾರೆ. ಆದರೆ ಇವರ ಹಸ್ತಕ್ಷೇಪದಿಂದ ಇವತ್ತು ಕಬ್ಬು ಬೆಳೆಗಾರರು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಪ್ರತಿ ವರ್ಷ FRP ಬೆಲೆ ಬಗ್ಗೆ ರೈತರು ತಕರಾರನ್ನು ಎತ್ತಾ ಇದ್ದಾರೆ. ಆದರೆ ಇವರಿಗೆ ಈ ರಾಜಕಾರಣಿಗಳು ಅಂದರೆ ಸಕ್ಕರೆ ಮಾಲೀಕರು ಯಾವುದೇ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ತಮಗ ಮನಸ್ಸಿಗೆ ಬಂದಂತೆ ದರವನ್ನು ಘೋಷಣೆ ಮಾಡ್ತಾರೆ. ಕೇಂದ್ರ ಸರ್ಕಾರದ ಈ ಮಾತನ್ನು ಕೇಳೋದಿಲ್ಲ, ರಾಜ್ಯ ಸರ್ಕಾರದ ಮಾತನ್ನು ಕೇಳೋದಿಲ್ಲ, ಸಕ್ಕರೆ ಸಚಿವರ ಮಾತನ್ನು ಕೂಡ ಕೇಳೋದಿಲ್ಲ, ಮುಖ್ಯಮಂತ್ರಿಗಳ ಮಾತನ್ನು ಕೂಡ ಇವರು ಕೇಳೋದಿಲ್ಲ. ಯಾಕಂದರೆ ಅಷ್ಟೊಂದು ಬಲಿಷ್ಠ ಆಗಿದ್ದಾರೆ. ಆದರೆ ಈ ಹಿಂದೆ ಆಗಿರಲಿಲ್ಲ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿದ್ದಾಗ, ಬಾಬಾಗೌಡರಿದ್ದಾಗ, ಸುಂದರೇಶ್ ಅವರಿದ್ದಾಗ ಒಂದೇ ಒಂದು ಕರೆ ಕೊಟ್ಟರೆ ಸರ್ಕಾರ ಗಡಗಡ ಅಂತ ನಡೀತಿತ್ತು. ರೈತರ ಪರವಾಗಿ ದೊಡ್ಡ ಧ್ವನಿಯನ್ನು ಎತ್ತುತ್ತಾ ಇದ್ರು. ನರಗುಂದ ನವಲಗುಂದ ಹತ್ಯಾಕಾಂಡ ತಮಗೆಲ್ಲ ಗೊತ್ತಿದೆ. ಹಿಂದಿನ ಚಳವಳಿ, ರೈತ ಚಳವಳಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಂಡುಕೊಂಡಿತ್ತು. ಈಗ ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಯಾಕಂದರೆ ಎಲ್ಲ ರೈತ ಮುಖಂಡರು ಒಂದೇ ವೇದಿಕೆಯಲ್ಲಿ ಬಂದು ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿಕೊಂಡ್ರೆ ನಿಮಗೆ ಉಳಿಗಾಲಿದೆ. ಯಾವಾಗ ಬೇಕಾದ ತಮ್ಮ ಬೇಡಿಕೆಗಳನ್ನು ನೀವು ಈಡೇರಿಸ್ಕೊಳ್ಬೋದು. ತಮ್ಗೆ ಗೊತ್ತಿದೆ, 3 ಕೃಷಿ ಕಾಯ್ದೆಗಳನ್ನು ಟಿಕಾಯತ್ ನೇತೃತ್ವದಲ್ಲಿ ಮೋದಿ ಸರ್ಕಾರ ಹಿಂದಕ್ಕೆ ಪಡೀತು. ಇದು ಹೋರಾಟದ ಶಕ್ತಿ ಅಂತ ಹೇಳ್ಬೋದು. ಹರಿಯಾಣ, ಪಂಜಾಬ ರೈತರು ಯಾವ ರೀತಿ ಹೋರಾಟವನ್ನು ಮಾಡ್ತಾರೆ, ಕರ್ನಾಟಕದ ರೈತರು ಆ ರೀತಿ ಹೋರಾಟವನ್ನೇ ಮಾಡೋದಿಲ್ಲ. ಯಾಕಂದರೆ ಹರಿದು ಹಂಚಿ ಹೋಗಿದ್ದಾರೆ. ಇನ್ನು ಸರ್ಕಾರ ತೂಕದ ಯಂತ್ರಗಳನ್ನು, ಕಬ್ಬಿನ ತೂಕದ ಯಂತ್ರಗಳನ್ನು ಸ್ವತಃ ನಾವೇ ಕೊಡ್ತಾವ ಅಂತ ಹೇಳಿದರು. ಇಂದಿಗೂ ಕೂಡ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಕಳೆದ ಬೊಮ್ಮಾಯಿ ಸರ್ಕಾರ ಕೂಡ ಘೋಷಣೆ ಮಾಡಿತ್ತು. ಈಗ ಸಿದ್ದರಾಮಯ್ಯ ಸರ್ಕಾರ ಕೂಡ ಅವರು ಕೂಡ ಪ್ರತಿಯೊಂದು ಸಕ್ಕರೆ ಫ್ಯಾಕ್ಟ್ರಿಗೆ ಸರ್ಕಾರದಿಂದನೇ ನಾವು ತೂಕದ ಯಂತ್ರಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದರು. ಇನ್ನು ಸಿದ್ದರಾಮಯ್ಯವರು APMC ತಿದ್ದುಪಡಿ ಕಾಯ್ದೆಯನ್ನು ನಾನು ಮಾಡ್ತೇವೆ ಅಂತ ಹೇಳಿದರು. ಸದನದಲ್ಲಿ ಕೂಡ ಮಂಡನೆ ಮಾಡಿದರು. ಆದರೆ ವಿಧಾನ ಪರಿಷತ್ತಿನಲ್ಲಿ ಇವರ ಬಲ ಇಲ್ಲವೇ ಇಲ್ಲ. 6ರಿಂದ 7 MLCಗಳು ಕಡಿಮೆ ಬೀಳ್ತಾ ಇದ್ದಾರೆ. ಈಗೇನು ಹೇಳ್ತಾರೆ, ಭೂ ಸ್ವಾಧೀನ ತಿದ್ದುಪಡಿ ಕಾಯ್ದೆಯನ್ನು ಕೂಡ ನಾನು ತರ್ತೇನೆ, ಆದರೆ ಪರಿಷತ್ತಿನಲ್ಲಿ ನಮಗೆ ಬೆಂಬಲಿಲ್ಲ. ಈ ಎರಡು ಕಾಯ್ದೆಗಳನ್ನು ನಾನು ತಂದೆ ತರ್ತೇನೆ, ನಾನು ರೈತರ ಪರವಾಗಿದೆ ಅಂತ ಹೇಳ್ಕೊತ ಬಂದಿದ್ದಾರೆ. ಯಾವಾಗ ವಿಧಾನ ಪರಿಷತ್ನಲ್ಲಿ ಇವರ ಸಂಖ್ಯೆ ಹೆಚ್ಚಾಗ್ತದೆ, ಅಂದರೆ ಮೆಜಾರಿಟಿ ಆಗ್ತದೆ, ಆ ದಿನ ಈ ಎರಡು ಕಾಯ್ದೆಗಳನ್ನು ಸಿದ್ದರಾಮಯ್ಯವರು ಇಡುವಂಥ ಯೋಚನೆಯಲ್ಲಿ ಕೂಡ ಇದ್ದಾರೆ. ಇದಕ್ಕೂ ಮೊದಲು ಸತೀಶ್ ಜಾರಕಿಹೊಳಿ ಅವರು ತಮ್ಮ ಒಡೆತನದಲ್ಲಿ ಮತ್ತು ಅನೇಕ ಕಡೆಗಳಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತದೆ ಅಂತೆ ಅನೇಕ ಕಡೆಗಳ ಈ ತೂಕ ಯಂತ್ರಗಳನ್ನು ಕೂಡಿಸಿದ್ರು. ಅವು ಕೂಡ ಎಲ್ಲ ಬಂದಾಗಿವೆ. ಒಟ್ಟಾರೆ ಸರ್ಕಾರ ಮತ್ತು ಸಕ್ಕರೆ ಸಚಿವರು ತ್ವರಿತವಾಗಿ ಈ ಬೇಡಿಕೆಯನ್ನು ಈಡೇರಿಸಲೇಬೇಕು. ನಂತರ ಈ ಮಾಲೀಕರ ಮೀಟಿಂಗನ್ನು ಕರೆದು ಸರ್ಕಾರ ಏನು ನಿಗದಿಪಡಿಸುತ್ತೆ, ಇಳುವರಿ ಬಗ್ಗೆ ಏನು ದರ ಘೋಷಣೆ ಮಾಡ್ತಾರೆ, ಅದನ್ನು ಪರಿಶೀಲನೆ ಮಾಡಬೇಕು. ಪ್ರತಿ ವರ್ಷ ಏನು ಇಳುವರಿಯಲ್ಲಿ ಕೂಡ ಮೋಸ ಆಗ್ತದೆ ಅಂತ ಕೇಳಿ ಬರ್ತಾ ಇದೆ. ರೈತ ಮುಖಂಡರು ಒಂದಾಗದೇ ಇದ್ದರೆ ನಿಮಗೆ ಉಳಿಗಾಲಿಲ್ಲ. ಇನ್ನು ರೈತ ಮುಖಂಡರ ಜೊತೆಗೆ ರೈತರು ಕೂಡ ಕೈ ಜೋಡಿಸಬೇಕಾಗ್ತದೆ, ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕಾಗ್ತದೆ. ಆಗ ಮಾತ್ರ ನೀವು ಹೇಳಿದಂತೆ ಕೇಳಲಿಕ್ಕೆ ಈ ಮಾಲೀಕರು ರೆಡಿ ಆಗ್ತಾರೆ. ಇಲ್ಲದೇ ಇದ್ದರೆ ಇವರು ರೆಡಿ ಆಗೋದಿಲ್ಲ. ಇನ್ನು MDಗಳು ಕೂಡ ಲೂಟಿಯಲ್ಲಿ ತೊಡಗಿದರೆ ಅವ್ರ ಮೇಲೆ ಕೂಡ ರೈತ ಮುಖಂಡರು ನಿಗಾ ಇಡಬೇಕು. ಆದರೆ ಇವರಿಗೆ, ರೈತ ಮುಖಂಡರಿಗೆ ಶಕ್ತಿ ಇಲ್ಲ. ಯಾಕಂದರೆ ಎಲ್ಲ ರಾಜಕೀಯ ಪಕ್ಷಗಳಿಗೆ ಹರಿದು ಹಂಚಿ ಹೋಗಿದ್ದಾರೆ. ಹೀಗಾಗಿ ಇವರ ಶಕ್ತಿ ಕುಂದಿದೆ. ಮತ್ತೆ ಈ ಹೋರಾಟ ಪ್ರಾರಂಭ ಆಗಬೇಕಾದ್ರೆ ಎಲ್ಲ ಮುಖಂಡರು ಒಂದೇ ವೇದಿಕೆಯಲ್ಲಿ ಬರಬೇಕು. ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.